ಕರ್ನಾಟಕ ರಾಜ್ಯ ಸಾಫ್ಟ್ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಆಶ್ರಯದಲ್ಲಿ ಕರ್ನಾಟಕ ಸಾಫ್ಟ್ಬಾಲ್ ಪ್ರೀಮಿಯರ್ ಲೀಗ್ ಕೆಎಸ್ಪಿಎಲ್ ಅನ್ನು ನವೆಂಬರ್ ಹಾಗೂ ಡಿಸೆಂಬರ್ 2 ತಿಂಗಳು ಬೆಂಗಳೂರಿನ ಅಸೋಸಿಯೇಷನ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಗಂಗಾಧರ್ ರಾಜು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟೂರ್ನಿಯಲ್ಲಿ ಒಟ್ಟು 32 ತಂಡಗಳು ಪಾಲ್ಗೊಳ್ಳುತ್ತಿವೆ. 31 ಜಿಲ್ಲೆಗಳಿಂದ ಒಂದೊಂದು ತಂಡ, ಬೆಂಗಳೂರಿನಿಂದ ಎರಡು ತಂಡಗಳು ಭಾಗಿಯಾಗಲಿವೆ. ಆಯಾ ಜಿಲ್ಲೆಗಳ ಕ್ರೀಡಾ ಪ್ರೇಮಿಗಳು, ತಂಡಗಳ ಮಾಲೀಕರ ಸಹಕಾರದಿಂದ ಆಟಗಾರರನ್ನು ಒಗ್ಗೂಡಿಸಿ ಮುಂಬೈ ಸೆಲೆಕ್ಷನ್ ತಂಡದಿಂದ ಎಲ್ಲಾ ಜಿಲ್ಲೆಗಳಿಗೆ ಭೇಟಿ ನೀಡಿ ಆಟಗಾರರ ಸಾಮರ್ಥ್ಯ ಗುರುತಿಸಿ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಹೊರ ಜಿಲ್ಲೆಗಳಿಂದ ಮೂರು ಆಟಗಾರರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಒಂದು ತಂಡದಲ್ಲಿ 20 ಮಂದಿ ಆಟಗಾರರು ಒಳಗೊಂಡಿರುತ್ತಾರೆ. ಸಾಫ್ಟ್ಬಾಲ್ ಕ್ರಿಕೆಟ್ ಅನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲು ಆಟಗಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ಮಾಡಲಾಗಿದೆ. ಎಲ್ಲ ತಂಡಗಳ ಮಾಲೀಕರ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ದಿನಗಳಲ್ಲಿ ಬಹುಮಾನ ಮೊತ್ತ ನಿಗದಿಪಡಿಸಲಾಗುವುದು ಎಂದು ತಿಳಿಸಿದರು. ಕೊಡಗು ಅಕುಲ್ ಟೂರಿಸಂ ತಂಡದ ಮಾಲೀಕ ಅಕುಲ್ ಮಾತನಾಡಿ, ತಂಡದ ಆಟಗಾರರಿಗೆ 6 ಲಕ್ಷ ಮೊತ್ತದ ಪ್ಯಾಕೇಜ್ ಸಿದ್ಧಪಡಿಸಿದ್ದು, ಆಟಗಾರರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಅಸೋಸಿಯೇಷನ್ ಭರಿಸಲಿದೆ. ಕೊಡಗಿನ ಪ್ರತಿಭಾನ್ವಿತ ಅತ್ಯುತ್ತಮ ಆಟಗಾರರು ತಂಡದಲ್ಲಿದ್ದಾರೆ ಎಂದು ತಿಳಿಸಿದರು. ಕೊಡಗು ತಂಡದ ಮೆಂಟರ್ ಮಹದೇವ್ ಮಾತನಾಡಿ, ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಟೂರ್ನಿ ಹಮ್ಮಿಕೊಂಡಿದ್ದು, ಆಟಗಾರರ ಪ್ರತಿಭೆ ಪ್ರದರ್ಶನಕ್ಕೆ ಉತ್ತಮ ವೇದಿಕೆ ಕಲ್ಪಿಸಲಾಗಿದೆ ಎಂದರು. ಕೊಡಗು ತಂಡದ ಸಲಹೆಗಾರ ಮಂಜೇಶ್ ಮಾತನಾಡಿದರು. ಈ ಸಂದರ್ಭ ಅಸೋಸಿಯೇಷನ್ ಸದಸ್ಯ ಅರುಣ್ ಹಾಗೂ ಆಟಗಾರರು ಇದ್ದರು.
ವರ್ಷಕ್ಕೆ 5 ಲಕ್ಷ ರೂಪಾಯಿ ಬಜೆಟ್ ಬೇಕು. ಡಿವಿಷನ್ ಗಾಡಿ ಅಷ್ಟು ಖರ್ಚು ಮಾಡಿ ಅದನ್ನೆಲ್ಲ ಮಾಡುವಂಥದ್ದು ಎಲ್ಲರ ಫ್ಯಾಮಿಲಿಗೆ ಸಾಧ್ಯ ಇಲ್ಲ. ನಾವು ಅದರಲ್ಲೂ middle class, higher middle class ಆಗುತ್ತೆ. ಎಲ್ಲೋ ಒಬ್ಬರು ಅದೃಷ್ಟವಂತರಿಗೆ ಸ್ಪಾನ್ಸರ್ಶಿಪ್ ಸಿಗ್ಬಿಡ್ಬೋದು, ಅಲ್ಲಿವರೆಗೆ ಬೆಳೆದಿರ್ಬೋದೇನೋ. ಆದ್ರೂ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲೇಬೇಕು. ಅಷ್ಟಿಲ್ಲದ್ರೆ ಅವರು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಪ್ಲೇಯರ್ ಆಗ್ಲಿಕ್ಕಾಗಲ್ಲ. ಆದರೆ ಈ ನಮ್ಮ ಆಟ ಏನಿದೆ, ಇದರಲ್ಲಿ ಅವ್ರು ಯಾವುದೇ ಥರ ಎಕ್ಸ್ಪೆನ್ಸಸ್ ಇಲ್ಲ, ಯಾವುದೇ ಥರ ಖರ್ಚಿಲ್ಲ. ಮತ್ತು ಬಾಲ್ ಬ್ಯಾಟ್ ಇಲ್ಲ ಅಂದರೆ ಯಾರೋ ಒಬ್ರು ಬಾಲ್ ಬ್ಯಾಟ್ ಇಸ್ಕೊಂಡು ಆಡಿ ಕಲಿತು, ಇಲ್ಲಿ ಅವ್ರ ಕಲೆ ತೋರಿಸಿ, ಅವರು ಈ ವೇದಿಕೆಯಲ್ಲಿ they can heroes, celebrities, ಆ ಒಂದು ಲೆವೆಲ್ಗೆ ಹೋಗ್ಬೋದು. ಅದು ಒಂದು ವಿಚಾರ ಇಟ್ಕೊಂಡು ನಾವು ಮಾಡೋದ್ರಿಂದ, ಸೊ ಇದು ಸ್ವಲ್ಪ ಪ್ರಚಾರ ಆಗಿ ಜನಗಳಿಗೆ ಗೊತ್ತಾದರೆ ಅದು ವೆರಿ ಇಂಪಾರ್ಟೆಂಟ್. ಸೊ ಅವರು ಕೂಡ ಅವರ ಇದನ್ನು ಇದು ಸಪೋರ್ಟ್ ಬಂದರೆ ಆಟೋಮೆಟಿಕಲಿ ನಾವು ಈಸಿಯಾಗಿ ಇದನ್ನು ಬೆಳೆಸ್ತೀವಿ ಅಂತ ನಮ್ಮ ವಿಚಾರ ಇದೆ. ಮುಂಚೆ ಒಳ್ಳೆ ಟೂರ್ನಮೆಂಟ್ ನೋಡ್ತೀವಿ ನಾವು ಅಂತ ಹೇಳಿದ್ರೆ ಕಮರ್ಷಿಯಲ್ ಆಗಿ ಐಪಿಎಲ್. ಐಪಿಎಲ್ಲಲ್ಲಿ ಒಬ್ಬ ಪ್ಲೇಯರ್ಗೆ ಯಾವ ಥರ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ಮೇ ಬಿ ಸ್ಯಾಲ್ರೀಸ್ ಕಮ್ಮಿ ಇರ್ಬೋದು, ಇದು ಬೇರೆ ಇರ್ಬೋದು, but facilities will be same. ಅಷ್ಟು ಒಳ್ಳೆ ಫೆಸಿಲಿಟೀಸ್ ಕೊಡಲಿಕ್ಕೆ ನಾವು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಬಸ್ ಇರುತ್ತೆ ಆರ್ಗನೈಸ್ ಬರಲಿಕ್ಕೆ ಗ್ರೌಂಡಿಗೆ. ಹಾಗೂ ಪ್ರತಿಯೊಬ್ಬರಿಗೂ ಒಳ್ಳೆ ಹೋಟೆಲ್ಸಲ್ಲಿ ಅವ್ರಿಗೆ ಏನು ಬೇಕು ಪ್ರತಿಯೊಂದು ವ್ಯವಸ್ಥೆಗಳನ್ನ ಮಾಡ್ಕೊಡ್ಲಿಕ್ಕೆ ನಾವೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ.
ಸರ್, ಕಾರ್ಯಕ್ರಮ ದಿನ ಏನೋ ಸೆಲೆಬ್ರಿಟಿ ಅಂದರೆ ಆ ಉದ್ಘಾಟನೆ ಟೈಮಲ್ಲಿ ಯಾರೋ ಸೆಲೆಬ್ರಿಟಿ ಯಾವ
ಸರ್, ಈಗಾಗಲೇ ಪ್ರತಿಯೊಂದು ಟೀಮ್ಗೂ ಒಂದು ಫೇಸ್ ಇದ್ದೇ ಇರುತ್ತೆ. ಯಾರಾದರೂ ಒಬ್ಬರು ಸೆಲೆಬ್ರಿಟಿ ಇದ್ದೇ ಇರ್ತಾರೆ. ಒಂದು ಟೀಮಲ್ಲಿ ಒಬ್ಬರು ಸೆಲೆಬ್ರಿಟಿ ಫೇಸ್ ಇದ್ದೇ ಇರುತ್ತೆ. ಅದು ಬಿಟ್ಟು ನಾವು KSPL ಫೇಸ್ಗೋಸ್ಕರ ಈಗಾಗಲೇ ಸುಮಾರು ನಾಲ್ಕೈದು ಹೀರೋಗಳ ಹತ್ರ ಮಾತುಕತೆ ನಡೀತಾ ಇದೆ ನಮ್ಮದು.
ಓಕೆ.
ನಮ್ಗೆ ಗೊತ್ತಿಲ್ಲ ಯಾರು ಫೈನಲೈಸ್ ಆಗ್ತಾರೆ ಅಂತ. ಯಾರಾದರೂ ಒಬ್ಬರು KSPL face ಆಗ್ತಾರೆ.
ಹ್ಞೂ.
ಹೈ ಎಂಡ್ ಹೀರೋ ಯಾರಾದರೂ ಒಬ್ಬರು ಕನ್ನಡ ಇಂಡಸ್ಟ್ರಿಯವರು ಪಕ್ಕ ಆಗ್ತಾರೆ.
ಮಂಜೇಶ್ ಅವರು.
ಏನು ಮಾಡ್ತಾರೆ ಅಕುಲ್ ಅವರು? ಪರವಾಗಿಲ್ಲ, ನನಗೆ ಒಂದು ಒಳ್ಳೆ ಒಳ್ಳೆ ಒಂದು ಲೆವೆಲ್ಗೆ ಮಾಡ್ತಾ ಇದ್ದಾರೆ. ಮಾಡಲಿ, ಚೆನ್ನಾಗಿದೆ. ನಮ್ಮದು ಏನಿರ್ತದೆ, ಬೆನ್ನಿಂದ್ಗಡೆ ಸಪೋರ್ಟ್ ನಮ್ದು ಇದ್ದೇ ಇರ್ತದೆ.
ನೀವು
ಪೌಡ್ರ್ ಹಾಕು ಶರಣ.
ಮೂರು ಕಾಪಿ. ಗೋಪಿಗೊಂದು ಡೈಲಾಗ್.